News eighteen ಕನ್ನಡಕ್ಕೆ ಸ್ವಾಗತ. ನಾನು ಹರಿಪ್ರಸಾದ್. ಈಗಾಗಲೇ ಪೆನ್ಡ್ರೈವ್ ಹಗರಣ ಯಾವ ಸ್ವರೂಪದಲ್ಲಿ ಸಜ್ಜು ಸದ್ದು ಮಾಡ್ತಾ ಇದೆ ಅನ್ನುವಂಥದ್ದು ರಾಜ್ಯಕ್ಕೆ ಗೊತ್ತಿರುವಂತಹ ವಿಚಾರ. ರೇವಣ್ಣ ಅವರು ಕಿಡ್ನ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅವರನ್ನ ಎಸ್ I T arrest ಮಾಡಿದ ನಂತರ ಮೂರು ದಿವಸ ಎಸ್ I ಟಿಯ ಕಸ್ಟಡಿಯಲ್ಲಿದ್ದಂಥವ್ರಿಗೆ ಈಗ ನ್ಯಾಯಾಂಗ ಬಂಧನವೂ ಕೂಡ ಆಗಿದೆ. ಇಷ್ಟೆಲ್ಲವೂ ಆಗೋದ್ರ ನಡುವೆ ಜೆ ಡಿ ಎಸ್ನವರು ಒಂದಿಷ್ಟು ಪ್ರತಿಭಟನೆಯನ್ನು ಮಾಡಿದ್ದಾರೆ. ಪ್ರತಿಭಟನೆಯ ಸ್ವರೂಪದಲ್ಲಿ ಇರುವಂಥದ್ದು ಬಹಳ ಮುಖ್ಯವಾಗಿ ರೇವಣ್ಣ ಅವರು ಏನೂ ತಪ್ಪು ಮಾಡಿಲ್ಲ ಅನ್ನುವಂಥ ಒಂದು ಭಾಗ ಆದರೆ, ಗೌಡರ ಫ್ಯಾಮಿಲಿಯ ವಿರುದ್ಧ ಬೇಕಂತಲೇ ಈ ರೀತಿಯಾದಂತಹ ಒಂದು ಆರೋಪವನ್ನು ಕಾಂಗ್ರೆಸ್ ಅವರು ಮಾಡ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ಬಹಳ ಮುಖ್ಯವಾಗಿ ಕೇಳಿ ಬರ್ತಾ ಇದೆ. ಬಿಜೆಪಿ ನಾಯಕರು ಕೂಡ ಇಂಥದ್ದೇ ಧಾಟಿಯಲ್ಲಿ ಮಾತನಾಡಿರುವಂಥದ್ದು ಕೂಡ ನಮ್ಮ ಮುಂದೆ ಇರುವಂಥದ್ದು. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ನ ಒಕ್ಕಲಿಗ ಸಚಿವರೆಲ್ಲ ಕೂತ್ಕೊಂಡು ನೋಡಿ ಹಿಂಗಲ್ಲ ಹಂಗಲ್ಲ ಅನ್ನುವಂಥದ್ದನ್ನು ಹೇಳ್ತಾ ಇದ್ದಾರೆ. ಆದರೆ ಇಂಥ ವಿಚಾರದಲ್ಲೂ ಜಾತಿ ರಾಜಕಾರಣ ಬೇಕಿದೆಯಾ ಅನ್ನುವಂಥ ಪ್ರಶ್ನೆ ಇದ್ದೇ ಇರುವಂಥದ್ದು. ಇದರ ಬಗ್ಗೆ ಚರ್ಚೆ ನಡೆಸ್ತೀನಿ. ಅದಕ್ಕಿಂತ ಮುಂಚಿತವಾಗಿ ಈ ಹೊತ್ತಿನ ಹೆಡ್ಲೈನ್ಸ್ ಅನ್ನು ನೋಡೋಣ. ಮಹಿಳೆ ಕಿಡ್ನಾಪ್ ಕೇಸ್ನಲ್ಲಿ ಜೈಲು ಪಾಲಾದ ರೇವಣ್ಣ ಏಳು ದಿನ ನ್ಯಾಯಾಂಗ ಬಂಧನಕ್ಕೆ ನೀಡಿದ ಕೋರ್ಟ್. ಪರಪ್ಪನ ಅಗ್ರಹಾರ ಸೇರಿದ ಮಾಜಿ ಸಚಿವ. ಪೆನ್ಡ್ರೈವ್ ಹಗರಣದಲ್ಲೂ ಜಾತಿ ಜಟಾಪಟಿ. ಜೆಡಿಎಸ್ ಪ್ರತಿಭಟನೆ ವಿರುದ್ಧ ಕಾಂಗ್ರೆಸ್ ಒಕ್ಕಲಿಗ ಸಚಿವರ ಫೈಟ್. ಡಿಕೆಶಿ ಎಚ್ಡಿಕೆ ಮಧ್ಯೆ ಟಾಕ್ ವಾರ್. ಪೆನ್ಡ್ರೈವ್ ಚಿತಾವಣೆ ಹಿಂದೆ ನಾಲ್ವರು ಮಂತ್ರಿಗಳಿದ್ದಾರೆ. ಈ ಬಗ್ಗೆ ಶೀಘ್ರದಲ್ಲೇ ದಾಖಲೆ ರಿಲೀಸ್ ಮಾಡ್ತೀನಿ, ವಕೀಲ ದೇವರಾಜೇಗೌಡ ಸ್ಫೋಟಕ ಹೇಳಿಕೆ. ಭಾರತದ ಒಂದೊಂದು ಭಾಗದ ಜನ ಒಂದೊಂದು ರೀತಿ ಕಾಣ್ತಾರೆ, ಕಾಂಗ್ರೆಸ್ಗೆ ನುಂಗಲಾಗದ ತುತ್ತಾದ ಪಿತ್ರೋಡ ಹೇಳಿಕೆ. ಜನಾಂಗೀಯ ನಿಂದನೆ ಅಂತ ಬಿಜೆಪಿ ಕಿಡಿ. ಕಾದ ಕಾವಲಿಯಂತಿದ್ದ ಕರುನಾಡಿನಲ್ಲಿ ವರುಣನ ಸಿಂಚನ. ಬೆಂಗಳೂರಿನ ಹಲವೆಡೆ ವರ್ಷಧಾರೆಯ ಅಬ್ಬರ. ಮಲೆನಾಡು ಕರಾವಳಿಯಲ್ಲೂ ಮಳೆಯೋ ಮಳೆ.